ಇದೀಗ ಈ ಒಂದು ಏನು ಹೊಸದಾದಂಥ ಒಂದು ರೋಗಾಣು ಕಾಣಿಸ್ಕೊಳ್ತಾ ಇದೆ, ಅದರಲ್ಲೂ ಕೂಡ ಉಸಿರಾಟದ ಸಮಸ್ಯೆ ಉಂಟಾಗ್ತಾ ಇದೆ, ಚೀನಾದಲ್ಲಿ ಜಾಸ್ತಿ ಆಗಿರುವಂಥದ್ದು. ಇದೊಂದು ರೀತಿ ಸಾಂಕ್ರಾಮಿಕ ರೋಗ, ಒಬ್ಬರಿಂದ ಒಬ್ಬರಿಗೆ ಹರಡೋದು ಅತಿ ಬೇಗನೆ ಹರಡುತ್ತೆ. ಜನಸಾಂದ್ರತೆ ಹೆಚ್ಚಿರುವಂತ ಪ್ರದೇಶಗಳಲ್ಲಿ ಅಪಾಯ ಕೂಡ ಜಾಸ್ತಿ ಇರುತ್ತೆ. ಈ ಒಂದು ಕಾಯಿಲೆಗೂ ಕೂಡ ನಿರ್ದಿಷ್ಟ ಆಂಟಿವೈರಲ್ ಚಿಕಿತ್ಸೆ ಲಭ್ಯ ಇಲ್ಲ. ಯಾಕಂದ್ರೆ ಇದು ಇದೀಗ ಹೊಸದಾಗಿ ಬಂದಿರುವಂತ ರೋಗ ಆಗಿರೋದ್ರಿಂದ ಇದಕ್ಕೂ ಕೂಡ ಯಾವುದೇ ಒಂದು ಆಂಟಿವೈರಲ್ ಚಿಕಿತ್ಸೆ ಕೂಡ ಲಭ್ಯ ಇಲ್ಲದೆ ಇರುವಂತದ್ದು. ಸದ್ಯಕ್ಕೆ ಇದನ್ನ ಯಾವ ರೀತಿ ತಡೆಗಟ್ಟಬೇಕು, ಇದನ್ನ ತಡೆಗಟ್ಟೋದೇ ಒಂದು ಪರಿಹಾರದ ಮಾರ್ಗ ಆಗಿದೆ. ಎಲ್ಲರೂ ಒಟ್ಟಾಗಿ ಜಾಸ್ತಿ ಜನ ಸೇರದೇ ಇರುವಂತದ್ದು, ಮತ್ತೆ ಆರೋಗ್ಯ ಹದಗೆಡದೆ ಇರೋ ರೀತಿ ನೋಡ್ಕೊಳ್ಳುವಂಥದ್ದು, ಇದೆಲ್ಲ ಅದೇ ಸದ್ಯಕ್ಕೆ ಅದೊಂದು ಮಾರ್ಗ, ಪರಿಹಾರದ ಮಾರ್ಗ ಅಂದ್ರೆ ಅದೇ ಆಗಿರುವಂಥದ್ದು. ಸೋಂಕು ಹರಡುವಿಕೆ ಬಗ್ಗೆ ಚೀನಾದಲ್ಲಿ ವ್ಯಾಪಕ ಕ್ರಮವನ್ನ ನಿಯಮಿತವಾಗಿ ತೆಗೆದುಕೊಳ್ತಾ ಇರುವಂತದ್ದು. ಕೈ ತೊಳೆದುಕೊಳ್ಳೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ, ಆಗಾಗ ಕೈ ತೊಳೆದುಕೊಳ್ಬೇಕು ಅನ್ನುವಂಥ ಸೂಚನೆಯನ್ನ ಕೊಟ್ಟಿದ್ದಾರೆ. ಅನಾರೋಗ್ಯದ ವ್ಯಕ್ತಿಗಳಿಂದ ಒಂದು ಸ್ವಲ್ಪ ದೂರವನ್ನ, ಅಂತರವನ್ನ ಕಾಯ್ದುಕೊಳ್ಳೋದು ಅನಿವಾರ್ಯ ಅಗತ್ಯ ಅಂತನೂ ಕೂಡ ಹೇಳಿದ್ದಾರೆ. ಚೀನಾ ಆರೋಗ್ಯ ಇಲಾಖೆಯಿಂದ ಜನರಿಗೆ ಸಂದೇಶವನ್ನ ತಲುಪಿಸಿರುವಂತದ್ದು. ಎಚ್ಚರಗೊಂಡಿರುವಂತ ಭಾರತ ಅಂದ್ರೆ ಚೀನಾ ಯಾವಾಗ ಒಂದಷ್ಟು ವಿಚಾರಗಳನ್ನ ತನ್ನ ಜನರಿಗೆ ಸಂದೇಶವನ್ನ ರವಾನೆ ಮಾಡ್ತೋ ಅವಾಗ ನಮ್ಮ ಭಾರತ ಕೂಡ ಎಚ್ಚೆತ್ಕೊಂಡಿದೆ. ಆರೋಗ್ಯ ಸಚಿವಾಲಯ ವಿಶ್ವ ಆರೋಗ್ಯ ಸಂಸ್ಥೆಯ ಜೊತೆಗೆ ನಿರಂತರ ಸಂಪರ್ಕದಲ್ಲಿದೆ Bharat. H A V P virus ಕುರಿತು ಮಾಹಿತಿಯನ್ನ ಸಂಗ್ರಹ ಮಾಡ್ಕೋತಾ ಇದೆ. ತಜ್ಞ ವೈದ್ಯರ ತಂಡದ ಜೊತೆಗೆ ಆರೋಗ್ಯ ಇಲಾಖೆಯ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು. ಶೀಘ್ರದಲ್ಲೇ ದೇಶಕ್ಕೆ ಮಾರ್ಗಸೂಚಿಯನ್ನ ಪ್ರಕಟಣೆ ಮಾಡುವಂತ ಸಾಧ್ಯತೆಗಳಿದೆ. ಯಾವ ರೀತಿಯಾಗಿ ಇರಬೇಕು, ಒಂದಷ್ಟು ಕಾರ್ಯಕ್ರಮಗಳಿಗೆ ಹೋದಾಗ ಜನಸಂದಣಿ ಎಷ್ಟಿರಬೇಕು, ಇಷ್ಟೇ ಜನ ಇರಬೇಕಾ, ಹೇಗೆ, ಮತ್ತೆ ಮಾಸ್ಕ್ ಹಾಕೊಂಡು ಓಡಾಡಬೇಕಾ, ಇದೆಲ್ಲವನ್ನ ಒಂದಷ್ಟು ಮಾರ್ಗಸೂಚಿಯನ್ನ ಪ್ರಕಟಣೆ ಮಾಡುವಂತಹ ಸಾಧ್ಯತೆ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ತಜ್ಞ ವೈದ್ಯರ ತಂಡ ಮತ್ತೆ ಆರೋಗ್ಯ ಇಲಾಖೆಯ ಜೊತೆ ಚರ್ಚೆಯನ್ನ ಮಾಡ್ತಾ ಇದೆ ಸರ್ಕಾರ. ಇನ್ನು ಈ ಒಂದು ಬೀಜಿಂಗ್ ಕೋವಿಡ್ ವೈರಾಣು ಜಗತ್ತನ್ನ ಕಾಡಿದಂತ ಇಡೀ ಒಂದು ಏನಿದೆ ಸಂಚಲನವನ್ನೇ ಮೂಡಿಸ್ಬಿಟ್ಟಿತ್ತು ಈ ಒಂದು ಕೋವಿಡ್ ವೈರಾಣು, ಏನು ಕೊರೋನಾ ಬಂತು ಆ ಒಂದು ಸಂದರ್ಭದಲ್ಲಿ. ಈಗ ಮತ್ತೆ ಕೂಡ ಅದೇ ರೀತಿ ಆಗ್ತಾ ಇರುವಂತದ್ದು. ಈಗ ಚೀನಾದಲ್ಲಿ ಏನಾಗಿದೆ, ಕೋವಿಡ್ ವೈರಾಣು ಜಗತ್ತನ್ನ ಕಾಡಿದ ನಂತರ ಮತ್ತೆ ಈಗ ಚೀನಾದಲ್ಲಿ ಮತ್ತೊಂದು ನಿಗೂಢ ವೈರಾಣು ಎದುರಾಗಿದೆ, ಆತಂಕವನ್ನ ಹೆಚ್ಚು ಮಾಡ್ತಾ ಇದೆ. ಹ್ಯೂಮನ್ ಮೆಟಾಯುಮೋ ವೈರಸ್, ಅದು ಒಂದು ಹ್ಯೂಮನ್ ಮೆಟಾ ಹ್ಯೂಮನ್ ವೈರಸ್ ಅನ್ನುವಂಥದ್ದು, ಅದನ್ನ ಎಚ್ ಎಂ ವಿ ಪಿ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ಈ ಬಾರಿ ಚೀನಾದಲ್ಲಿ ಕಾಣಿಸ್ಕೊಂಡಿರುವಂತ ಈ ಹೊಸ ವೈರಾಣು ಹಾಕಿತ್ತು ನೆರೆಯ ರಾಷ್ಟ್ರ ಮತ್ತೊಮ್ಮೆ ಹೊಸ ವೈರಾಣುವಿಂದ ಪಾರಾಗೋದಕ್ಕೆ ಸ್ಕ್ರೀನಿಂಗ್, ಪತ್ತೆ ಮತ್ತು ಪ್ರತ್ಯೇಕತೆಯ ಪ್ರೋಟೋಕಾಲ್ಗಳ ಮೊರೆಯನ್ನು ಹೋಗಿರುವಂಥದ್ದು ಚೀನಾ. ಅಂದ್ರೆ ಏನು ಈಗೊಂದು ವೈರಾಣು ಕಾಣಿಸ್ಕೊಂಡಿದೆ ಎಚ್ ಎಂ ಪಿ ವಿ, ಅದರಿಂದ ತನ್ನ ದೇಶವನ್ನ ರಕ್ಷಣೆ ಮಾಡ್ಕೊಳ್ಳೋದಿಕ್ಕೋಸ್ಕರ, ಆ ಒಂದು ರೋಗದಿಂದ ಪಾರಾಗೋದಿಕ್ಕೋಸ್ಕರ ಸ್ಕ್ರೀನಿಂಗ್, ಅದನ್ನ ಪತ್ತೆ ಮಾಡೋದು ಮತ್ತು ಮತ್ತೊಂದಷ್ಟು ಪ್ರತ್ಯೇಕವಾದಂಥ ಪ್ರೋಟೋಕಾಲ್ಗಳ ಮೊರೆ ಹೋಗಿದೆ ಚೀನಾ.
ಇನ್ನು ಚೀನಾದಲ್ಲಿ ಎಚ್ ಎಂ ಪಿ ವಿಯ ವೈರಾಣು ಸೋಂಕು ಪ್ರಕರಣಗಳು ಹೆಚ್ಚುತ್ತಾ ಇದ್ದು, ವಿಶೇಷವಾಗಿ ಉತ್ತರ ಪ್ರಾಂತ್ಯದಲ್ಲಿ ಹದಿನಾಲ್ಕು ವರ್ಷದೊಳಗಿನವರನ್ನ ಈ ವೈರಾಣು ಹೆಚ್ಚು ಬಾಧಿಸ್ತಾ ಇದೆ ಅಂತ ಹೇಳಿ ಅಧಿಕಾರಿಗಳು ಹೇಳಿರೋದನ್ನ ರಾಯಟೀಸ್ ವರದಿ ಉಲ್ಲೇಖವನ್ನ ಮಾಡಿ ವರದಿಯನ್ನ ಕೂಡ ಮಾಡಿರುವಂತದ್ದು. ಇನ್ನು ಕೋವಿಡ್ ಮಾದರಿಯ ಸ್ಥಿತಿ ಎದುರಾಗದಂತೆ ತಡೆಗಟ್ಟಬೇಕು ಅಂತ ಚೀನಾ ಸರ್ಕಾರ ಅಜ್ಞಾತ ವೈರಸ್ ಅನ್ನ ನಿಭಾಯಿಸೋದಕ್ಕೆ ಮೇಲ್ವಿಚಾರಣೆ ವ್ಯವಸ್ಥೆಯನ್ನ ಕೂಡ ಪ್ರಾಯೋಗಿಕವಾಗಿ ನಡೆಸ್ತಾ ಇದೆ. ಇನ್ನು ರಾಯ್ಟರ್ಸ್ ಪ್ರಕಾರ ಚೀನಾದಲ್ಲಿ ಎಚ್ ಎಂ ವಿ ಪಿ ಪ್ರಕರಣಗಳು ಹೆಚ್ಚಾಗಿ ವರದಿಯಾಗಿವೆ ಮತ್ತು ರೈನೋ ವೈರಸ್ನಂತ ಇತರ ಸಾಂಕ್ರಾಮಿಕ ರೋಗಗಳು ಹರಡುವಂತ ಅಪಾಯದಲ್ಲಿ ಕೂಡ ಇರುವಂತದ್ದು. ಅಂದ್ರೆ ಇವಾಗ ಏನು ಬೇಕೋ ಅದಕ್ಕೆ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೂಡ ಮಾಡ್ಕೊಳ್ತಾ ಇದೆ. ಅನಂತರ ಇದು ಮತ್ತೆ ಯಾವ ರೀತಿಯಾಗಿ ಹೋಗುತ್ತೆ, ಇದ್ರ ಗುಣಲಕ್ಷಣಗಳು ಇನ್ನೂ ಯಾವ್ದಾದ್ರು ಬೇರೆ ಇದೆಯಾ ಏನು, ಇದೆಲ್ಲವೂ ಕೂಡ ಒಂದಷ್ಟು ರಿಸರ್ಚ್ಗಳನ್ನ ನಂತರ ಕೂಡ ತಿಳಿಯುತ್ತೆ. ಸರ್, ಹದಿನೈದು ಹದಿನೈದು ನಿಮಿಷಕ್ಕೆ ಇದು ಚೀನಾದಲ್ಲಿ ಒಂದು ಕೋವಿಡ್ ವೈರಾಣು ಏನಿದೆ ಅದು ಜಗತ್ತನ್ನ ಐದು ವರ್ಷಗಳ ಕಾಲ ಕಾಡಿದಂಥದ್ದು. ಬರೀ ಚೀನಾವನ್ನ ಮಾತ್ರ ಅಲ್ಲ, ಚೀನಾದಲ್ಲಿ ಕಾಣಿಸ್ಕೊಂಡು ಅನಂತರ ಇಡೀ ಜಗತ್ತಿಗೆ ವ್ಯಾಪಕವಾಗಿ ಅಪ್ಕೊಂಡು ಐದು ವರ್ಷಗಳ ಕಾಲ ಸತತವಾಗಿ ಜನರ ಒಂದು ಜೀವನ ಏನಿದೆ ಆ ಒಂದು ಜನರ ಜೀವನ ಅಸ್ತವ್ಯಸ್ತವಾಗುವಂತೆ ಮಾಡಿದಂತ ಒಂದು ವೈರಾಣು ಈ ಒಂದು ಕೋವಿಡ್ ಕೊರೋನಾ ವೈರಸ್ ಅನ್ನುವಂಥದ್ದು. ಈಗ ಮತ್ತೆ ಚೀನಾದಲ್ಲೇ ಕಾಣಿಸ್ಕೊಂಡಂತ ಈ ಕೊರೋನಾ ವೈರಸ್ ಮತ್ತೆ ಇದೀಗ ಚೀನಾದಲ್ಲೇ ಮೊದಲ ಬಾರಿಗೆ ಬೇರೊಂದು ವೈರಸ್ ಕಾಣಿಸ್ಕೊಂಡಿರುವಂತದ್ದು. ನಿಗೂಢವಾದಂತ ಒಂದು ವೈರಾಣು ಚೀನಾದಲ್ಲಿ ಎದುರಾಗಿದೆ. ಇದು ಚೀನಾದವರ ಆತಂಕವನ್ನ ಹೆಚ್ಚು ಮಾಡಿದೆ, ಜೊತೆಗೆ ಇಡೀ ಜಗತ್ತಿನಲ್ಲಿ ಆತಂಕವನ್ನ ಕೂಡ ಜಾಸ್ತಿ ಮಾಡಿದೆ. ಅದು ನಮ್ಮ ಭಾರತಕ್ಕೂ ಕೂಡ ಒಂದು ಬಿಸಿ ತಟ್ಟಿರುವಂತದ್ದು. ಹ್ಯೂಮನ್ ಮೆಟ್ರಾಯುಮೋ ವೈರಸ್ ಅನ್ನುವಂಥದ್ದು ಏನು ನಾವು ಎಚ್ ಎಂ ಪಿ ವಿ ಅಂತ ಹೇಳ್ತಾ ಇದ್ದೀವಿ, ಆ ಒಂದು ವೈರಸ್ ಇಡೀ ಒಂದು ಜಗತ್ತನ್ನ ಅಲ್ಲಾಡಿಸಿದೆ, ಒಂದು ಸಂಚಲನವನ್ನೇ ಸೃಷ್ಟಿ ಮಾಡಿದೆ ಈ ಒಂದು ವೈರಸ್. ಈ ಬಾರಿ ಚೀನಾದಲ್ಲಿ ಕಾಣಿಸ್ಕೊಂಡಿರುವಂತ ಈ ಹೊಸ ವೈರಾಣು ಆಗಿದ್ದು, ನೆರೆಯ ರಾಷ್ಟ್ರ ಮತ್ತೊಮ್ಮೆ ಹೊಸ ವೈರಾಣುವಿನಿಂದ ಪಾರಾಗೋದಕ್ಕೆ ಸ್ಕ್ರೀನಿಂಗ್, ಪತ್ತೆ ಮತ್ತು ಪ್ರತ್ಯೇಕತೆಯ ಪ್ರೋಟೋಕಾಲ್ಗಳ ಮೊರೆಯನ್ನ ಹೋಗಿದೆ ಚೀನಾ. ಕೊರೋನಾ ಬಂದಾಗ ಆಗಿರುವಂತಹ ಒಂದಷ್ಟು ಅಪಾಯಗಳು ಈ ಬಾರಿ ಆಗಬಾರ್ದು, ಅದನ್ನ ತಡೆಗಟ್ಟಬೇಕು ಅಂತ ಹೇಳಿ ಒಂದಷ್ಟು ಪ್ರೋಟೋಕಾಲ್ಗಳ ಮೊರೆಯನ್ನ ಹೋಗಿರುವಂತದ್ದು ಚೀನಾ. ಚೀನಾದಲ್ಲಿ ಎಚ್ ಎಂ ಪಿ ವಿಯ ವೈರಾಣು ಸೋಂಕು ಪ್ರಕರಣಗಳು ಹೆಚ್ಚುತ್ತಾ ಇದ್ದು, ವಿಶೇಷವಾಗಿ ಉತ್ತರ ಪ್ರಾಂತ್ಯಗಳಲ್ಲಿ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳು ಮತ್ತು ವಯಸ್ಸಾದವರನ್ನ ಈ ವೈರಾಣು ಹೆಚ್ಚು ಬಾಧಿಸುತ್ತೆ ಅಂತ ಅಧಿಕಾರಿಗಳು ಹೇಳಿರೋದನ್ನು ಕೂಡ ರಾಯಲ್ಸ್ ವರದಿಯನ್ನ ಮಾಡಿ ಉಲ್ಲೇಖವನ್ನ ಮಾಡಿದೆ. ಅಂದ್ರೆ ಈ ಒಂದು ಏನು ವೈರಾಣು ಇದೆ ಅದಕ್ಕೆ ಮಕ್ಕಳೇ ಟಾರ್ಗೆಟ್ ಮತ್ತೆ ವೃದ್ಧರೇ ಟಾರ್ಗೆಟ್ ಅಂತ ಈಗಾಗಲೇ ಒಂದಷ್ಟು ವರದಿ ಕೂಡ ಬಂದಿದೆ, ಅದನ್ನ ಅಧಿಕಾರಿಗಳು ಕೂಡ ಹೇಳಿರುವಂತದ್ದು. ಇದರಿಂದ ಉಂಟಾಗುವಂತ ಒಂದಷ್ಟು ಸ್ಥಿತಿ ಏನು, ಒಂದಷ್ಟು ಕಾಯಿಲೆ ಬೀಳ್ತಾರೆ, ಅದನ್ನೆಲ್ಲವನ್ನ ಕೂಡ ತಡೆಗಟ್ಟೋದಕ್ಕೆ ಯಾವುದೇ ರೀತಿಯಾದಂತ ಅನಾರೋಗ್ಯ ಉಂಟಾಗುವುದನ್ನ ಸ್ವಲ್ಪ ಮಟ್ಟಿಗೆ ತಡಿಬೇಕು ಅಂತ ಹೇಳಿ ಒಂದಷ್ಟು ನಿಭಾಯಿಸೋದಕ್ಕೆ ಬೇಕಾಗಿರುವಂತ ಒಂದಷ್ಟು ಮಾರ್ಗಸೂಚಿಗಳನ್ನ ಕೂಡ ಚೀನಾ ಈಗಾಗಲೇ ತಯಾರು ಮಾಡ್ಕೊಳ್ತಾ ಇರುವಂತದ್ದು. ಇನ್ನು ನಮ್ಮ ಭಾರತ ಕೂಡ ಇದ್ರ ಬಗ್ಗೆ ನಿರಂತರವಾಗಿ ವೈದ್ಯರ ತಂಡ ಮತ್ತೆ ಆರೋಗ್ಯ ಇಲಾಖೆಯ ಜೊತೆ ಚರ್ಚೆಯನ್ನ ಮಾಡ್ತಾ ಇದೆ. ಯಾವ ರೀತಿಯಾಗಿ ನಾವು ಇದನ್ನ ನಮ್ಮ ತಡಿಬೇಕು, ನಮ್ಮ ದೇಶದಲ್ಲಿ ಯಾವುದೇ ರೀತಿ ಅಪಾಯ ಆಗದೆ ಇರೋ ರೀತಿ ಯಾವ ರೀತಿ ತಡಿಬೇಕು, ಮುನ್ನೆಚ್ಚರಿಕೆ ಕ್ರಮಗಳನ್ನ ಯಾವ ರೀತಿ ವಹಿಸಬೇಕು ಅಂತ ಹೇಳ್ತಾ ಇರುವಂತದ್ದು ಒಂದಷ್ಟು ಬಗ್ಗೆ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಒಂದು ಯಾವುದೋ ಒಂದು ವೈರಸ್ ಬಂದು ಅದರ ಮುಗೀತು, ಅದು ಮತ್ತೆ ಇವಾಗ ಒಂದಷ್ಟು ಸಹಜ ಸ್ಥಿತಿಗೆ ಬರ್ತಾ ಇದೆ ಜನರ ಜೀವನ ಅಂತ ಯೋಚನೆ ಮಾಡುವಂತ ಸಂದರ್ಭದಲ್ಲೇ ಮತ್ತೆ ಹೊಸದಾದಂತ ಒಂದು ವೈರಾಣು ಜಗತ್ತನ್ನ ಅಟ್ಯಾಕ್ ಮಾಡ್ತಾ ಇರುವಂತದ್ದು. ಇದು ಮತ್ತೆ ಯಾವ ಒಂದು ತಿರುವನ್ನ ಪಡ್ಕೊಳ್ಳುತ್ತೆ, ಮತ್ತೆ ಇದರ ಒಂದು ಲಕ್ಷಣಗಳು ಬೇರೆ ಯಾವ್ದಾದ್ರು ಇದೆಯಾ, ಅಥವಾ ಕೊರೋನಾ ಬಂದಾಗ ಯಾವ ಲಕ್ಷಣಗಳಿತ್ತು ಅದೇ ಲಕ್ಷಣಗಳು ಇರುತ್ತಾ, ಬೇರೆ ಯಾವ್ದಾದ್ರು ಲಕ್ಷಣಗಳಿದೆಯಾ, ಇದೆಲ್ಲವೂ ಕೂಡ ಮತ್ತೊಂದಷ್ಟು ದಿನಗಳ ನಂತರ ಗೊತ್ತಾಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಬದಲಾವಣೆಗಳಾಗ್ತಾ ಇರುತ್ತೆ. ಕೊರೋನಾ ಬಂದಂತ ಸ್ಥಿತಿಯಲ್ಲಿ ಇದ್ದಂತಹ ಒಂದಷ್ಟು ಮಾರ್ಗಸೂಚಿಗಳೇ ಇವಾಗಲೂ ಕೂಡ ಇರುತ್ತೆ, ಅಥವಾ ಮಾರ್ಗಸೂಚಿಗಳೇನಾದ್ರೂ ಬದಲಾಗುತ್ತಾ, ಅವೆಲ್ಲವೂ ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಈಗಾಗಲೇ ಒಂದಷ್ಟು ಮಾರ್ಗಸೂಚಿಗಳನ್ನ ಪ್ರಕಟಣೆ ಮಾಡುವಂತ ಸಾಧ್ಯತೆ ಇದೆ ನಮ್ಮ ಒಂದು ದೇಶದಲ್ಲೂ.
ಅದ್ರ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಯಾವ ರೀತಿಯಾಗಿ ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡುತ್ತೆ, ಜನಸಂದಣಿಯ ವಿಚಾರವಾಗಿರ್ಬೋದು ಅಥವಾ ಆರೋಗ್ಯಗಳ ವಿಚಾರವಾಗಿರ್ಬೋದು, ಒಂದಷ್ಟು ಮಾರ್ಗಸೂಚಿಗಳನ್ನ ತರುತ್ತೆ, ಅದು ಅತಿ ಶೀಘ್ರದಲ್ಲೇ ತರುತ್ತೆ ಅಂತ ಕೂಡ ಹೇಳಿರುವಂಥದ್ದು. ಅದ್ರ ಸಂಬಂಧಪಟ್ಟಂಗೆ ಆರೋಗ್ಯ ಇಲಾಖೆಯ ಜೊತೆ ನಮ್ಮ ಕೇಂದ್ರ ಸರ್ಕಾರ ಚರ್ಚೆಯನ್ನ ಮಾಡ್ತಾ ಇದೆ. ಒಟ್ಟಿನಲ್ಲಿ ಈ ಒಂದು ಹೊಸ ವೈರಸ್ ಏನಿದೆ ಅದರಿಂದ ಯಾರಿಗೂ ಕೂಡ ಏನು ಅಪಾಯ ಆಗದೆ, ನಮ್ಮ ದೇಶದಲ್ಲಿ ಯಾವುದೇ ರೀತಿಯಾದಂಥ ನಷ್ಟ ಆಗದೆ ಇದ್ರೆ ಸಾಕು ಅನ್ನೋದು ನಮ್ಮ ಒಂದು ಆಶಯ. ಇದು ಇವತ್ತಿನ ಸುದ್ದಿಯಾಗಿತ್ತು. ಮತ್ತೆ ಮತ್ತೊಂದು ಸುದ್ದಿಯೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ.